ಜುಲೈ 14ರಂದು ಕಾರ್ಕಳ ತಾಲೂಕಿನಲ್ಲಿ ಪ್ರಸಾರ ಆರಂಭಿಸುತ್ತಿರುವ Abbakka TV 13ರ ಸಂಭ್ರಮದ ಜೊತೆ ಜೊತೆಗೆ ಆಚರಿಸುತ್ತಿರುವ ಸಂದರ್ಭ ಯಶಸ್ವಿಯಾಗಲಿ. ಮಂಗಳೂರಿನ ಹೆಸರಾಂತ ವಸ್ತ್ರಮಳಿಗೆ ಎಂಪಿ ಸಿಲ್ಕ್ ಮಾಲಕರಾದ ದಿನೇಶ್ ಎಂಪಿ ಅವರು ಈ ಬಗ್ಗೆ ಶುಭಾಶಯಗಳನ್ನು ಸಲ್ಲಿಸಿದ್ದಾರೆ.
ನಮಸ್ಕಾರ. ನಮ್ಮ ಈ ತುಳುನಾಡು ಕಳೆದ ಒಂಜಿ 13 ವರ್ಷದಿಂಚ ಒಂಜಿ ಎಲ್ಲೆ ಮಟ್ಟದ ಒಂಜಿ ಸ್ಟಾರ್ಟ್ ಆಯಿನ ಒಂಜಿ ಟಿವಿ ಚಾನಲ್ ಪಂಡ Abbakka TV. ಐತ ಪುದರ್ ತುನಾನೆ ನಮ್ಮ ತುಳುನಾಡ್ದ ಪ್ರತಿ ಒಂಜಿ ಜನಕ್ಲೇಕ್ಲ ರೋಮಾಂಚನ ಅವಡು. ಆ ಪುದರ್ದ ಮಿತ್ತಡೆ ಒಂಜಿ ಟಿವಿದ ಒಂಜಿ ಭಾರ ಉಂಡೊಂದು ಎನ್ನ ಅಭಿಪ್ರಾಯ. ಅಂಚ ಶುರುವಾಯಿನ ಒಂಜಿ Abbakka TV ಇನಿ ತುಳುನಾಡು ಬತ್ತಿನ ಪ್ರತಿ ಕ್ಷೇತ್ರೋಡ್ಲ ಎಡ್ಡೆ ಕಾರ್ಯಕ್ರಮ ಕೊರೊಂದುಂಡು. ಒವ್ವೇ ಒಂಜಿ ದೋಷ ತೊಂದರೆ ಇಜ್ಜಂದೆ 13 ವರ್ಷ ಕಾರ್ಯಕ್ರಮ ಕೊಡ್ತೇರು. ಬರ್ಪುನ ದಿನೊಟ್ಟು ಭಗವಂತೆ ನಮ್ಮ ಪೂರ ಇಷ್ಟ ದೇವರು ಈ ಚಾನಲ್ ನನಾತ್ ಒಂಜಿ ವರ್ಷ ಎಡ್ಡೆಡ್ ನಡಪಾಡು. ಆ ಚಾನಲ್ದ ಮುಖಾಂತರ ಒಂಜಾತ್ ಜವನಿರಿಗೆ ಬೇಲೆ ತಿಕ್ಕಾಡು, ಒವ್ವೇ ಒಂಜಿ ತೊಂದರೆ ಬರಡು ಬರಂದೆ ಇಪ್ಪಾಡು ಪಂಡದು ನಮ್ಮ ಪೂರ ಯಾನ್ ಎನ್ನ MP family MP silk ಪರವಾದ ಈ ಚಾನಲ್ಗೆ ಈ ಟಿವಿಗೆ ಒಂಜಿ ಧನ್ಯವಾದ ಕೊಡೊಂದುಲ್ಲ. ನಮಸ್ಕಾರ.